ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ, ನಾನು ನಿಮ್ಮನ್ನೇ ಕೇಳಲಿಕ್ಕೆ ಬಯಸ್ತೇನೆ ಸರ್, ನೀವು ಜೀವನದಲ್ಲಿ ಯಾರನ್ನಾದ್ರೂ ಬಹುವಚನದಲ್ಲಿ ಸಂಬೋಧಿಸಿದಂತ ಉದಾಹರಣೆ ಇದೆಯಾ ಸರ್? ಹೇಳಿ ನೋಡೋಣ. ಏನೋ ಮಹಾರಾಜ ಏನೋ ಅವ್ನ ಮನೆಯಿಂದ ದುಡ್ಡು ತಂದು ಕಟ್ಸಿದ್ನಾ ಅಂತ ನೀವು ಹೇಳಿದ್ರಿ. ಮಹಾರಾಜರನ್ನೇ ನೀವು ಏಕವಚನದಲ್ಲಿ ಮಾತಾಡಿಸ್ತೀರಿ. ಮಹಾರಾಜರು ಎಷ್ಟು ದೊಡ್ಡ ವ್ಯಕ್ತಿಗಳು ಅಂತ ಗೊತ್ತು. ನಾವು 5 ಭರವಸೆನ ಈಡೇರಿಸ್ಬಿಟ್ಟಿದೀವಿ, ಮಿಸ್ಟರ್ ಮೋದಿ 2 ಕೋಟಿ ಜಾಬ್ ಎಲ್ಲ ಹೋಯ್ತು ಅಂತ ಹೇಳಿದ್ರೆ, ಮೋದಿ ಅವರು ಮಿಸ್ಟರ್ ಮೋದಿ ಅಲ್ಲ, ಅವರು ಈ ದೇಶದ ಆನರಬಲ್ ಪ್ರೈಮ್ ಮಿನಿಸ್ಟರ್ ಅವರು. ದೇವೇಗೌಡರಿಗೆ ಯಾವತ್ತಾದ್ರೂ ನೀವು ಬಹುವಚನದಲ್ಲಿ ಮಾತಾಡ್ಸಿದ್ದಿದೆಯಾ? ದೇವೇಗೌಡ ಅಂತೀರಿ, ಯಡಿಯೂರಪ್ಪನವ್ರನ್ನ ಯಡಿಯೂರಪ್ಪ ಅಂತೀರಿ, ಜೈಲ್ಗೆ ಹೋಗಿ ಬಂದವನು ಅಂತ. ಸೋನಿಯಾ ಗಾಂಧಿ ಅವ್ರನ್ನ ಅವಳು ಇವಳು ಅಂತ ಮಾತಾಡಿಸ್ತಿದ್ರಿ ನೀವು. ನಿಮ್ಮ ಸಾರ್ವಜನಿಕ ಭಾಷಣಗಳನ್ನು ತೆಗೆದು ನೋಡಿ ನೀವು. ಬಹಳಷ್ಟು ಜನ ಮೈಸೂರಿನಲ್ಲಿ ನಿಮ್ಮ ಬಹಳ ಒಂದಷ್ಟು ಜನ ನಿಮ್ಮ ಬಾಲಬಡಕರು ಹುಟ್ಕೊಂಡಿದ್ದಾರೆ. ನನ್ನ ವಿರುದ್ಧ ಯಾರನ್ನ ಅಭ್ಯರ್ಥಿಯಾಗಿ ಮಾಡ್ತೀನಿ ಈಗಲೇ ಘೋಷಣೆ ಮಾಡಿ ಸರ್, ಈ ಬೊಬ್ಬೆ ಸ್ವಲ್ಪ ಕಮ್ಮಿ ಆಗೋಗುತ್ತೆ. ನಿಮ್ಮನ್ನು ಇಂಪ್ರೆಸ್ ಮಾಡೋದಕ್ಕೋಸ್ಕರವಾಗಿ ನಾನ್ ಮೇಲೂ ನಾನ್ ಮೇಲೂ ಅಂತ ಹೇಳ್ಬಿಟ್ಟು 5-6 ಜನ ಕ್ಯಾಂಡಿಡೇಟ್ ಇದ್ದಾರೆ. ಅವ್ರು ಯಾರಿಗಾರೊಬ್ರು ಹೆಸರನ್ನು ಘೋಷಣೆ ಮಾಡಿ, ಆನಂತರ ಅವರವರೇ ಬಡದಾಡ್ಕೊಳ್ತಾರೆ. ಈ ಫಸ್ಟ್ ನೀವು ಹೆಸರನ್ನು ಘೋಷಣೆ ಮಾಡಿ ಸರ್. ನಿಮ್ಮನ್ನು ಇಂಪ್ರೆಸ್ ಮಾಡೋದಕ್ಕೋಸ್ಕರ ನನ್ನನ್ನು ಆಗಾಗ ಎಳಕ್ ತಂದು ತಂದು ಅದನ್ನ ರಾಜಕೀಯವಾಗಿ ಬಳಸ್ಕೊಳ್ತಿದ್ರೆ, ನನ್ನನ್ನು ಅವಹೇಳನ ಮಾಡುವಂತ ಕೆಲಸವನ್ನು ಮಾಡ್ತಿದ್ರೆ, ದಯವಿಟ್ಟು ಬೇಗ ಘೋಷಣೆ ಮಾಡಿ. ಅದ ನಂತರ ಇನ್ನೊಂದಷ್ಟು ಜನಕ್ಕೆ ಆ ನಿಗಮ ಮಂಡಳಿನ ಘೋಷಣೆ ಮಾಡಿ, ಅವರಿಗೆಲ್ಲ ರಿಹ್ಯಾಬಿಲಿಟೇಟ್ ಮಾಡಿ ಸರ್. ಅವರು ನಿಮ್ಮ ಪರವಾಗಿ ಘೋಷಣೆ ಹಾಕಿ ನಿಮ್ಮನ್ನು ಇಂಪ್ರೆಸ್ ಮಾಡ್ಲಿ ಪ್ರಯತ್ನ ಮಾಡಿ ಮಾಡಿ ಸತ್ತು ಸುಣ್ಣಾಗಿ ಹೋಗ್ಬಿಟ್ಟಿದ್ದಾರೆ ಅವರು. ಬೇಗ ನಿಗಮ ಮಂಡಳಿನ ಘೋಷಣೆ ಮಾಡಿ. ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ, ನಾನು ನಿಮ್ಮನ್ನೇ ಕೇಳಲಿಕ್ಕೆ ಬಯಸ್ತೇನೆ ಸರ್, ನೀವು ಜೀವನದಲ್ಲಿ ಯಾರನ್ನಾದ್ರೂ ಬಹುವಚನದಲ್ಲಿ ಸಂಬೋಧಿಸಿದಂತ ಉದಾಹರಣೆ ಇದೆಯಾ ಸರ್? ಹೇಳಿ ನೋಡೋಣ ಸರ್. ದೇವರಾಜ ಅರಸು ಮಾರುಕಟ್ಟೆ ಏನಿದೆಯಲ್ಲ ಅದ್ರ ಬಗ್ಗೆನೆ ಮೈಸೂರಿನಲ್ಲಿ ಆ ಮಾರುಕಟ್ಟೆ ಏನು ಸಾರಿ ಮೈಸೂರಿನಲ್ಲಿರುವಂತಹ ಮಾರುಕಟ್ಟೆ ವಿಚಾರಕ್ಕೆ ಬಂದಾಗ, ದೇವರಾಜ ಅರಸು ರೋಡ್ ಪಕ್ಕದಲ್ಲಿರುವಂತಹ ಮಾರುಕಟ್ಟೆ ವಿಚಾರಕ್ಕೆ ಬಂದಾಗ, ಏನೋ ಮಹಾರಾಜ ಏನೋ ಅವ್ನ ಮನೆಯಿಂದ ದುಡ್ಡು ತಂದು ಕಟ್ಸಿದ್ನಾ ಅಂತ ನೀವು ಹೇಳಿದ್ರಿ. ಮಹಾರಾಜರನ್ನೇ ನೀವು ಏಕವಚನದಲ್ಲಿ ಮಾತಾಡಿಸ್ತೀರಿ. ಮಹಾರಾಜರು ಎಷ್ಟು ದೊಡ್ಡ ವ್ಯಕ್ತಿಗಳು ಅಂತ ಗೊತ್ತು. ಹಾಗೆ ನಿನ್ನೆ ನೀವು ಒಂದು ಟ್ವೀಟ್ ಮಾಡಿದ್ರಿ, ನಾವು 5 ಭರವಸೆನ ಈಡೇರಿಸ್ಬಿಟ್ಟಿದೀವಿ, ಮಿಸ್ಟರ್ ಮೋದಿ 2 ಕೋಟಿ ಜಾಬ್ ಎಲ್ಲಿ ಹೋಯ್ತು ಅಂತ ಕೇಳಿದ್ರಿ. ಮೋದಿ ಅವರು ಮಿಸ್ಟರ್ ಮೋದಿ ಅಲ್ಲ, ಅವರು ಈ ದೇಶದ ಆನರಬಲ್ ಪ್ರೈಮ್ ಮಿನಿಸ್ಟರ್ ಅವರು. ಅವರನ್ನ ಗೌರವಾನ್ವಿತವಾಗಿ ಸಂಬೋಧಿಸಬೇಕು. ಆದ್ರೆ ನೀವೇನಂತ ಕರೆದಿದ್ರಿ? ಮಿಸ್ಟರ್ ಮೋದಿ ಅಂತ ಕರೆದಿದ್ರಿ. ನೀವು ಹಿಂದೆ ದೇವೇಗೌಡರಿಗೆ ಯಾವತ್ತಾದ್ರೂ ನೀವು ಬಹುವಚನದಲ್ಲಿ ಮಾತಾಡ್ಸಿದ್ದಿದೆಯಾ? ದೇವೇಗೌಡ ಅಂತೀರಿ, ಯಡಿಯೂರಪ್ಪನವ್ರನ್ನ ಯಡಿಯೂರಪ್ಪ ಅಂತೀರಿ, ಜೈಲ್ಗೆ ಹೋಗಿ ಬಂದವನು ಅಂತ. ಹಿಂಗೆಲ್ಲ ನೀವು ತುಚ್ಛವಾಗಿ ಮಾತಾಡಿದ್ದು. ನೀವು ಯಾರ ಬಗ್ಗೆ ಬಿಟ್ಟಿದ್ರಿ ಹೇಳಿ? ನೀವು ಕಾಂಗ್ರೆಸ್ 2006ರಲ್ಲಿ ಜಾಯ್ನ್ ಆಗೋಕ್ಕಿಂತ ಮೊದಲು ನೀವು ಸೋನಿಯಾ ಗಾಂಧಿ ಅವ್ರನ್ನ ಅವಳು ಇವಳು ಅಂತ ಮಾತಾಡಿಸ್ತಿದ್ರಿ ನೀವು. ನಿಮ್ಮ ಸಾರ್ವಜನಿಕ ಭಾಷಣಗಳನ್ನು ತೆಗೆದು ನೋಡಿ ನೀವು, ಅದರೊಳಗಡೆ ನೀವು ಅವರನ್ನು ಕೂಡ ಏಕವಚನದಲ್ಲಿ ಸಂಬೋಧಿಸ್ತಾ ಇದ್ರಿ. ಇಂಥ ನಿಮ್ಮ ಬಗ್ಗೆ ನಿಮ್ಮ ಏನು ಬಾಲಬಡಕರು ಒಂದಷ್ಟು ಜನ ಇದ್ದಾರಲ್ಲ, ಅವ್ರು ಬಂದು ಏಕವಚನ ಬಹುವಚನ ವ್ಯಾಕರಣದ ಬಗ್ಗೆ ನನಗೆ ಬೋಧನೆ ಕೊಡ್ಲಿಕ್ಕೆ ಹೊರಟಿದ್ದಾರೆ. ಆದರೆ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ, ನಾನು ನಿಮ್ಮನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳಿದ್ದಲ್ಲ. ನಾನು ಕೂಡ ಹಿಂಗೆ ಸೋಮಾರಿ ಸಿದ್ದು ತರ ಸುಮ್ಮನಿರ್ಬೋದಿತ್ತು, ಆದ್ರೆ ಅಭಿವೃದ್ಧಿ ರಾಜಕಾರಣ ಮಾಡಿದೆ. ಇದು ಮಾಡಿದ್ರಿಂದ ಬಹಳ ಜನಕ್ಕೆ ಕಣ್ಣು ಕುಗ್ತಾ ಇದೆ ಅಂತ ಅನ್ನಿಸ್ತದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಅಷ್ಟನ್ನು ಹೇಳಿದ್ದೀನಿ ಹೊರತು ಇದ್ರ ಹಿಂದೆ ಬೇರೆ ಇನ್ಯಾವ ಉದ್ದೇಶನೂ ಇಲ್ಲ. ನಿಮ್ಮ ಬಹಳಷ್ಟು ಜನ ಮೈಸೂರಿನಲ್ಲಿ ನಿಮ್ಮ ಬಹಳ ಒಂದಷ್ಟು ಜನ ನಿಮ್ಮ ಬಾಲಬಡುಕರು ಹುಟ್ಕೊಂಡಿದ್ದಾರೆ ಸರ್. ದಯವಿಟ್ಟು 2024ರ ಲೋಕಸಭಾ ಚುನಾವಣೆಯಲ್ಲಿ ನನ್ನ ವಿರುದ್ಧ ಯಾರನ್ನ ಅಭ್ಯರ್ಥಿಯಾಗಿ ಮಾಡ್ತೀರಿ ಈಗಲೇ ಘೋಷಣೆ ಮಾಡಿ ಸರ್. ಈ ಬೊಬ್ಬೆ ಸ್ವಲ್ಪ ಕಮ್ಮಿ ಆಗೋಗುತ್ತೆ. ನಿಮ್ಮನ್ನು ಇಂಪ್ರೆಸ್ ಮಾಡೋದಕ್ಕೋಸ್ಕರವಾಗಿ ನಾನ್ ಮೇಲೂ ನಾನು ಮೇಲೂ ಅಂತ ಹೇಳ್ಬಿಟ್ಟು ಐದಾರು ಜನ ಕ್ಯಾಂಡಿಡೇಟ್ ಇದ್ದಾರೆ. ಅವ್ರು ಯಾರಿಗಾರು ಒಬ್ರು ಹೆಸರನ್ನು ಘೋಷಣೆ ಮಾಡಿ, ಆನಂತರ ಅವರವರೇ ಬಡದಾಡ್ಕೊಳ್ತಾರೆ. ಈ ಫಸ್ಟ್ ನೀವು ಹೆಸರನ್ನು ಘೋಷಣೆ ಮಾಡಿ ಸರ್. ನಿಮ್ಮನ್ನು ಇಂಪ್ರೆಸ್ ಮಾಡೋದಕ್ಕೋಸ್ಕರ ನನ್ನನ್ನು ಆಗಾಗ ಎಳೆದು ತಂದು ತಂದು ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ತಿದ್ರೆ, ನನ್ನನ್ನು ಅವಹೇಳನ ಮಾಡುವಂಥ ಕೆಲಸವನ್ನು ಮಾಡ್ತಿದ್ರೆ, ದಯವಿಟ್ಟು ಬೇಗ ಘೋಷಣೆ ಮಾಡಿ. ಅದ ನಂತರ ಇನ್ನೊಂದಷ್ಟು ಜನಕ್ಕೆ ಆ ನಿಗಮ ಮಂಡಳಿನ ಘೋಷಣೆ ಮಾಡಿ, ಅವರಿಗೆಲ್ಲ ರಿಹ್ಯಾಬಿಲಿಟೇಟ್ ಮಾಡಿ ಸರ್. ಅವರು ನಿಮ್ಮ ಪರವಾಗಿ ಘೋಷಣೆ ಹಾಕಿ ನಿಮ್ಮನ್ನು ಇಂಪ್ರೆಸ್ ಮಾಡಲಿ ಪ್ರಯತ್ನ ಮಾಡಿ ಮಾಡಿ ಸತ್ತು ಸುಣ್ಣಾಗಿ ಹೋಗ್ಬಿಟ್ಟಿದ್ದಾರೆ ಅವರು. ಬೇಗ ನಿಗಮ ಮಂಡಳಿನ ಘೋಷಣೆ ಮಾಡಿ. ಆವಾಗ ಮೈಸೂರಿನಲ್ಲಿ ಇಂಥ ಅಪದ್ದಗಳು, ಈ ರೀತಿ ಸುಳ್ಳೆ ಇದು ಬೊಬ್ಬೆ ಹಾಕುವಂಥದ್ದು ಇದೆಲ್ಲ ನಿಲ್ಲುತ್ತೆ ಅಂತ ಹೇಳ್ತಾ, ಹಾಗೆ ನನ್ನ ತಮ್ಮನ ವಿರುದ್ಧ
ಇದು ಮಾನವೀಯ ಸಂದೇಶದ ಜನವಾಹಿನಿ.